ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮ್ಮ ಹತ್ರ ರೊಕ್ಕಿರ್ಬೇಕು ಸ್ವಾಮಿ, ರೊಕ್ಕಿದ್ದು ಬಿಟ್ಟರೆ ಎಂಥ ಅಪರಾಧವನ್ನಾದರೂ ನೀವು ಎಸಗಿರಿ, ನಿಮ್ಮ ಮೇಲೆ ಯಾವುದೇ ರೀತಿಯಾದಂಥ ಆರೋಪ ಬರಲಿ, ಅದು ದೇಶದ್ರೋಹದ್ದಾಗಿದ್ದರೂ ಪರವಾಗಿಲ್ಲ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಜಾಮೀನನ್ನಂತೂ ಪಡೆಯಬಹುದು. ಮಧ್ಯಂತರ ಜಾಮೀನಿಗೆ ಮೋಸವೇ ಇಲ್ಲ. ಆಮೇಲೆ ಅದಕ್ಕೋಸ್ಕರ ಎಸ್ ಐ ಟಿ ರಚನೆ ಮಾಡ್ತಾರೆ, ನಿಮ್ಮ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಮುಂದೆ ಅದೇನಾದರೂ ಆಗಲಿ ತಕ್ಷಣದಲ್ಲಿ ನಿಮಗೊಂದು ರಿಲೀಫ್ ಅಂತ ಸಿಗತ್ತೆ. ಅದಕ್ಕೆ ನಿಮ್ಮ ಹತ್ರ ಬಂಡಲ್ ಬಂಡಲ್ ರೊಕ್ಕ ಇರಬೇಕು. ಒಂದು ಮಹತ್ತರವಾದಂಥ ಪ್ರಕರಣ, ಮೇಲ್ನೋಟಕ್ಕೆ ಭಾಳ ಸಣ್ಣದಾದಂಥ ಸುದ್ದಿಯ ರೀತಿಯಲ್ಲಿ ಪತ್ರಿಕೆಯವರು ಬಿಂಬಿಸ್ತಾರೆ, ಸಿಂಗಲ್ ಕಾಲಮ್ ಸುದ್ದಿಯ ಥರ. ಆದರೆ ಇದರ ಹಿಂದಿರುವಂಥ ಕುತಂತ್ರವನ್ನು ನಾವು ಅರ್ಥ ಮಾಡ್ಕೋಬೇಕು, ಎಕೋಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಆತನ ಹೆಸರು ಅಲಿ ಖಾನ್ ಮೆಹಮೂದಾಬಾದಿ ಅಂತ. ಈತ ಪೊಲಿಟಿಕಲ್ ಸೈನ್ಸ್ನ ಅಸೋಸಿಯೇಟ್ ಪ್ರೊಫೆಸರ್, ಎಲ್ಲಿ? ಅಶೋಕ ಯೂನಿವರ್ಸಿಟಿಯಲ್ಲಿ, ಲಕ್ನೋನವನು. ಇವನು ಮೇ ಎಂಟನೇ ತಾರೀಕು ಒಂದು ಪೋಸ್ಟನ್ನು ಹಾಕ್ತಾನೆ ಫೇಸ್ಬುಕ್ಕಲ್ಲಿ. ದಿನಾಂಕವನ್ನು ನೀವು ಗಮನಿಸಬೇಕು, ಎಂಥ ಸಂದರ್ಭ ಇದು. ಮೇ ಏಳು, ಎಂಟು, ಒಂಬತ್ತು ಈ ಮೂರು ದಿನಗಳು ಈ ದೇಶದಲ್ಲಿ ಇಡೀ ದೇಶಕ್ಕೆ ದೇಶ ಒಂದು ಕಡೆ ನೆಟ್ಟಿದೆ. ಅದು ಭಾರತದ ಸೈನ್ಯದ ಮೇಲೆ ಮತ್ತು ಭಾರತದ ಸಾರ್ವಭೌಮತೆಯ ಕುರಿತಾಗಿ ಮತ್ತು ಭಾರತ ಪಾಕಿಸ್ತಾನ ಯುದ್ಧದ ಕುರಿತಾಗಿ. ಪ್ರತಿಯೊಬ್ಬರೂ ಅದರ ಕುರಿತಾಗಿಯೇ ಮಾತನಾಡ್ತಾ ಇದ್ದಾರೆ, ಅದರ ಕಡೆಯೇ ಲಕ್ಷ್ಯ ಇದೆ. ಆ ಸಂದರ್ಭದಲ್ಲಿ ಈ ಅಲಿ ಖಾನ್ ಮೆಹಮೂದಾಬಾದಿ ಅನ್ನುವಂಥ ವ್ಯಕ್ತಿ ಒಂದು ಪೋಸ್ಟ್ ಹಾಕ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತ ಹಾಕ್ತಾನೆ? ಈತೊಬ್ಬ ಪೊಲಿಟಿಕಲ್ ಸೈನ್ಸ್ನ ಅಸೋಸಿಯೇಟ್ ಪ್ರೊಫೆಸರು, ಜವಾಬ್ದಾರಿಯುತ ವ್ಯಕ್ತಿ, ಏಕೆಂದರೆ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋನು. ಈತ ಮಾಡುವ ಪಾಠಗಳನ್ನು ಮಕ್ಕಳು, ವಿದ್ಯಾರ್ಥಿಗಳು ನಂಬುತ್ತಾರೆ, ನಮ್ಮ ಗುರುಗಳು ಹೇಳಿದ್ದಾರೆ ಅಂತ. ಒಂದು ಜನಾಂಗವನ್ನು ತಯಾರು ಮಾಡುವಂಥ ಜವಾಬ್ದಾರಿ ಇರುವ ವ್ಯಕ್ತಿ. ಅಂಥ ವ್ಯಕ್ತಿ ಹಾಕ್ತಾನೆ ಸೋಫಿಯಾ ಖುರೇಶಿ, ಆರ್ಮಿ ಕರ್ನಲ್, ಅವರ ಕುರಿತಾಗಿ ಈತ ಒಂದು ಕಮೆಂಟನ್ನು ಹಾಕ್ತಾನೆ. ಏನಂತಂದರೆ, ಭಾರತ ಸರ್ಕಾರ ಈ ರೀತಿ ಮುಸಲ್ಮಾನ ಮಹಿಳೆಯನ್ನು ಮುಂದೆ ಇಟ್ಟುಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಆಪರೇಷನ್ ಸಿಂಧೂರ್ ಬಗ್ಗೆ ದೊಡ್ಡದಾಗಿ ಬಿಂಬಿಸ್ಕೊತಾ ಇದೆ, ಇದು ಬುಲ್ಶಿಟ್, ಇದು ಇದರಲ್ಲಿ ಏನೂ ಇಲ್ಲ, ಇದೊಂದು ಗಿಮಿಕ್ ಮಾಡ್ತಾ ಇದೆ ಭಾರತ ಸರ್ಕಾರ, ಯುದ್ಧ ಅಂತ ನಾಟಕ ಮಾಡ್ತಾ ಇದೆ ಅಂತ ಅವಹೇಳನಕಾರಿಯಾಗಿ ಸೋಫಿಯಾ ಖುರೇಶಿ ಕುರಿತಾಗಿಯೂ, ಭಾರತ ಸರ್ಕಾರದ ಕುರಿತಾಗಿಯೂ, ಭಾರತದ ಸೈನ್ಯದ ಕುರಿತಾಗಿಯೂ ಹಾಗೂ ವಿದೇಶಾಂಗದ ಕುರಿತಾಗಿಯೂ ಈತ ಕಮೆಂಟ್ ಹಾಕ್ತಾನೆ. ಸುದೀರ್ಘವಾದದ್ದು, ಏನೋ ಒಂದು ಲೈನು ಎರಡು ಲೈನದ್ದು ಯಾವುದೋ ಉಡಾಫೆ ಥರದ ಪೋಸ್ಟ್ ಅಲ್ಲ, ಡಿಟೇಲ್ ಆದಂಥ ಪೋಸ್ಟ್ ಹಾಕ್ತಾನೆ. ಇವನ ಮೇಲೆ ಎರಡು ಕೇಸ್ ಹಾಕಲಾಗತ್ತೆ. ಕೇಸ್ ಹಾಕಿದ ಮೇಲೆ ಮೇ ಹದಿನೆಂಟನೇ ತಾರೀಕು ಈತನನ್ನು ಬಂಧಿಸಲಾಗತ್ತೆ. ಆ ಪೋಸ್ಟ್ ನೋಡಲಾಗತ್ತೆ, ಅದರ ಗಾಂಭೀರ್ಯ ಅರ್ಥ ಆಗತ್ತೆ. ಹೌದು, ಇದು ಮಹಾ ಅಪರಾಧದ ಕೆಲಸ ಮಾಡಿದ ಈ ಮನುಷ್ಯ. ಯಾಕೆಂದರೆ ಪಾಕಿಸ್ತಾನದಲ್ಲಿ ಭಾರತದಲ್ಲಿ ನಡೆಯುವ ವಿದ್ಯಮಾನಗಳನ್ನ ಇಟ್ಟುಕೊಂಡು ಅಲ್ಲಿಯ ಮೀಡಿಯಾದಲ್ಲಿ ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ನಡೀತಾ ಇರುವ ಸಂದರ್ಭ ಅದು. ಭಾರತದಲ್ಲಿಯೇ ಈ ರೀತಿಯಾದಂಥ ಅಭಿಪ್ರಾಯ ಇದೆ ಅಂದಮೇಲೆ ಭಾರತ ಹೋರಾಟ ಮಾಡಿದ್ದೇ ತಪ್ಪು ಅನ್ನುವ ರೀತಿಯಲ್ಲಿ ಅಲ್ಲಿ ಬಿಂಬಿಸಲಾಗತ್ತೆ. ಯಾವಾಗಲೂ ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾವಾಗಲೂ ರಾಷ್ಟ್ರದ ಹಿತದೃಷ್ಟಿಯಿಂದ ಯೋಚನೆ ಮಾಡಿದಾಗ ನಮ್ಮ ಮಾತುಗಳು ಇಲ್ಲಿ ಅಗತ್ಯ ಇದೆಯಾ ಇಲ್ಲ ನೋಡಬೇಕು, ನಮ್ಮ ಅಭಿಪ್ರಾಯ ಬೇಕಾ ಬೇಡವಾ ಅನ್ನೋದನ್ನು ನೋಡಬೇಕು. ಇದು ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ ಮುತ್ಯಾಗೆ ಇವ್ರಿಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಆದರೆ ವಿಷಯ ಏನಪ್ಪ ಅಂತಂದರೆ ಇದನ್ನು ಅವರು ಎನ್ಕ್ಯಾಶ್ ಮಾಡ್ಕೋತಾರೆ ಅಂತ ಗೊತ್ತಿರಬೇಕು. ಯಾವಾಗ ಈತನನ್ನು ಬಂಧಿಸಲಾಗತ್ತೋ ತಕ್ಷಣದಲ್ಲಿ ಈತನ ಪರವಾಗಿ ಬಂದವರು ಯಾರು? ನಿಮ್ಮ ಗೆಸ್ ಕರೆಕ್ಟಾಗಿದೆ, ಕಪಿಲ್ ಸಿಬಲ್ ಅವರು ಈತನಿಗೆ ಜಾಮೀನು ಕೊಡಿಸ್ಲಿಕ್ಕೆ ಬರ್ತಾರೆ. ಅವರು ಈ ವಕ್ಫ್ ಕಾಯ್ದೆ ಕುರಿತಾದಂಥ ವಿಚಾರಣೆ ನಡೀತಾ ಇರ್ತದೆ, ಅಲ್ಲಿ ಬಂದು ಕೇಳ್ಕೊತಾರೆ, ಹಿಂಗೆ ಅದೊಂದು ಕೇಸಿದೆ, ಅದೊಂದು ಒಂದು ಎರಡು ದಿವಸ ಬಿಟ್ಟು ನಾಳೆ ನಾಡ್ದು ಕರ್ಕೊಂಬನ್ನಿ, ನಾಳೆ ಬನ್ನಿ, ನಾಳೆ ವಿಚಾರಣೆಗೆ ಹಾಕೋಣ ಅಂತ ಹೇಳುತ್ತೆ ಕೋರ್ಟು ರಿಜಿಸ್ಟ್ರಿ. ನೋಡಿ ಹೇಗಿದೆ, ಎಷ್ಟು ಬೇಗ ಕೇಸ್ಗಳ ಪೋಸ್ಟಿಂಗ್ ಆಗ್ತವೆ ಅನ್ನೋದನ್ನು ನೋಡಿ. ಒಬ್ಬ ಅಸೋಸಿಯೇಟ್ ಪ್ರೊಫೆಸರ್ ಮೇಲೆ ಈ ರೀತಿಯಾದಂಥ ದೇಶದ ಕುರಿತಾದಂಥ ಅವಹೇಳನಕಾರಿಯಾದಂಥ ಪೋಸ್ಟು, ಅದು ನಮ್ಮ ಸೈನ್ಯದ ಅಧಿಕಾರಿ ಖುರೇಶಿ ಅವ್ರ ಬಗ್ಗೆ ಮಾಡಿದಂಥ ಪೋಸ್ಟಿನ ಕುರಿತು ಸುಪ್ರೀಂ ಕೋರ್ಟು ಕೇಸ್ನ ಅಡ್ಮಿಟ್ ಮಾಡ್ಕೊಳ್ಳುತ್ತೆ. ಅಡ್ಮಿಟ್ ಮಾಡಿಕೊಂಡು ದ್ವಿಸದಸ್ಯ ಪೀಠ ಜಸ್ಟಿಸ್ ಸೂರ್ಯಕಾಂತ್ ಎನ್ ಕೋಟೇಶ್ವರ್ ಸಿಂಗ್ ಅವ್ರ ಬೆಂಚಿಗೆ ಬರುತ್ತೆ. ಅಲ್ಲಿ ಈತನಿಗೆ ಕ್ಯಾಕರಿಸಿ ಉಗಿತಾರೆ ಅವರಿಬ್ಬರು ಜಡ್ಜ್ಗಳು. ಅದು ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋದೇನೆಂದರೆ, ಈ ಅಲಿ ಖಾನ್ ಮೆಹಮೂದಾಬಾದಿಗೆ ತರಾಟೆಗೆ ತೆಗೆದುಕೊಂಡಿತ್ತು ಸುಪ್ರೀಂ ಕೋರ್ಟು. ಏನಂತ, ನೀನು ಬಾಯಿಗೆ ಬಂದ ಹಾಗೆ ಪೋಸ್ಟ್ ಹಾಕುವ ಹಾಗಿಲ್ಲ, ಸೋಷಿಯಲ್ ಮೀಡಿಯಾದ ಅನ್ನುವಂಥ ಕಾರಣಕ್ಕೋಸ್ಕರ ರಾಷ್ಟ್ರ ಹಿತಕ್ಕೆ ವಿರುದ್ಧವಾಗಿ ಧಕ್ಕೆ ತರುವಂಥ ಪೋಸ್ಟ್ಗಳನ್ನು ಮಾಡಬಾರದು, ಈತನ ಪಾಸ್ಪೋರ್ಟನ್ನು ಜಪ್ತಿ ಮಾಡಿ, ಈತನ ಕುರಿತು ಎಸ್ ಐ ಟಿ ತನಿಖೆ ಮಾಡಿ, ಅದರಲ್ಲಿ ಪೊಲೀಸ್ ಆಫೀಸರ್ ಇರಲಿ, ಅವರಿರಲಿ, ಇವರಿರಲಿ. ಸ್ಕೂಲಲ್ಲಿ ಬೈತಾರಲ್ಲ ಟೀಚರು, ನೀನು ಹಂಗೆ ಮಾಡಬಾರ್ದು, ನಾಳೆಯಿಂದ ಮಾಡಿದ್ರೆ ನೀನು ಕಾಲು ಮುರಿದು ಬಿಡ್ತೀನಿ, ನೀನು ಕೈ ಮುರಿದು ಬಿಡ್ತೀನಿ, ಕೊಡಿಲಿ ಕೈ, ಒಂದು ಲಾಠಿ ಏಟ್ ಕೊಡೋದು, ಒಳಗೆ ಕೂಡ್ಸಿ ಹೋಗಿ ಕುತ್ಕೊ ಹೋಗೋದು. ಆ ರೀತಿ ಮಾಡಿ ಕೊನೆಗೆ ಈತನಿಗೆ ಮಧ್ಯಂತರ ಜಾಮೀನನ್ನು ಕೊಡಲಾಗತ್ತೆ. ಬೇರೆ ಯಾವುದೋ ಒಬ್ಬ ವ್ಯಕ್ತಿ ವಿಚಾರಣಾಧೀನ ಕೈದಿಯಾದ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಆತನ ಬಳಿ ದುಡ್ಡಿಲ್ಲದೆ ಇರೋ ಸಂದರ್ಭದಲ್ಲಿ ಆತ ಡಿಸ್ಟ್ರಿಕ್ಟ್ ಕೋರ್ಟ್ ಹೋಗೋದು ಕಷ್ಟ, ಹೋದರೂ ಅಲ್ಲಿ ಡೇಟ್ ಸಿಗೋದು ಇನ್ನೂ ಕಷ್ಟ. ಮುಂದಿನ ತಿಂಗಳು ಬನ್ನಿ, ಜೂನ್ ಹದಿಮೂರಕ್ಕೆ ಬನ್ನಿ, ಕೋರ್ಟ್ ರಜೆ ಇದೆ, ಈಗ ವೆಕೇಶನಲ್ ಬೆಂಚ್ ಮಾತ್ರ ನಡೀತಾ ಇರೋದು, ರೊಟೇಷನ್ ಮೇಲೆ ಹಾಕ್ತಾ ಇದ್ದೀವಿ, ನಿಮ್ದೇನು ಮುಖ್ಯ ಕೆಲಸ ಅಲ್ಲ, ದೇಶದ ವಿರುದ್ಧ ಬಾಯಿಗೆ ಬಂದ ಹಾಗೆ ಮಾತಾಡಿರುವಂಥ ಆರೋಪಿ ಇವನು, ಇವನು ಜೂನ್ ಹದಿನೈದರ ನಂತರ ಈತನ ಕೇಸ್ ತೊಗೊಂಬನ್ನಿ, ಕೆಳಗಿನ ಕೋರ್ಟ್ಗೆ ಹೋಗಿ ಹೈಕೋರ್ಟ್ಗೆ ಅಂತ ಹೇಳ್ಬೇಕು, ಅಥವಾ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬೇಕು, ಇಲ್ಲ ಅಲಹಾಬಾದ್ ಹೈಕೋರ್ಟ್ ಹೋಗಿ ಅಂತ ಹೇಳ್ಬೇಕು, ಇಲ್ಲ ಹರಿಯಾಣ ಪಂಜಾಬ್ ಹರಿಯಾಣ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬೇಕು, ಅಲ್ಲಿರೋದು ಯೂನಿವರ್ಸಿಟಿ. ಅದ್ಯಾವುದೂ ಹೇಳಲಾರದೆ ಸುಪ್ರೀಂ ಕೋರ್ಟು ಕೇಸ್ ಅಡ್ಮಿಟ್ ಮಾಡ್ಕೊಳ್ಳುತ್ತೆ. ಒಂದೇ ಹಿಯರಿಂಗಲ್ಲಿ ಈತನಿಗೆ ಮಧ್ಯಂತರ ಜಾಮೀನು ಸಿಕ್ಬಿಡತ್ತೆ. ನಂದು ಒಂದು ಭಾಳ ಸಣ್ಣವಾದಂಥ ನಿವೇದನೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಏನಪ್ಪ ಅಂತಂದರೆ, ಜಡ್ಜ್ಗಳೆಲ್ಲ ಪಬ್ಲಿಕ್ ಡೊಮೇನ್ನಲ್ಲಿ ಇರುವಂಥ ವ್ಯಕ್ತಿಗಳು. ಇವತ್ತು ಸೋಷಿಯಲ್ ಮೀಡಿಯಾ ಕಾಲ. ನೀವು ಮಾಡುವಂಥ ಪ್ರತಿಯೊಂದು ಹೇಳಿಕೆ, ನಿಮ್ಮ ಹೇಳಿಕೆಗಳು, ನೀವು ಮಾಡುವಂಥ ಪ್ರತಿಯೊಂದು ಕೆಲಸ, ನಿಮ್ಮ ಅಬ್ಸರ್ವೇಷನ್ನು, ನಿಮ್ಮ ಜಜ್ಮೆಂಟು, ನಿಮ್ಮ ಆರ್ಡರ್ಗಳು ಪ್ರತಿಯೊಂದನ್ನು ಈ ದೇಶದ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ ಕೂಡ ಗಮನಿಸ್ತಾನೆ. ಏಕೆಂದರೆ ನಮ್ಮಂಥ ಯೂಟ್ಯೂಬರ್ ಅದನ್ನೆಲ್ಲ ಕಡೆ ಪ್ರಚಾರ ಮಾಡ್ತೀವಿ. ನೋಡಿ, ಈ ರೀತಿ ಮಾತಾಡಿದ್ದಾರೆ, ಇವನಿಗೆ ಜಾಮೀನು ಸಿಕ್ಕಿದೆ, ಇವನಿಗೆ ಜಾಮೀನು ಸಿಕ್ಕಿಲ್ಲ, ಇವನು ಒಳಗೆ ಹಾಕಿದ್ದಾರೆ, ಇವನು ಒಳಗೆ ಹಾಕಿಲ್ಲ, ಎಲ್ಲವನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಬಿಸಾಕ್ಬಿಡ್ತೀವಿ. ಹೀಗಿರುವಾಗ ನೀವು ವಿವೇಕ ಮತ್ತು ವಿವೇಚನೆಯಿಂದ ಒಂದು, ಎರಡನೇದು ಈ ದೇಶದ ಕಾನೂನಿನ ಬಗ್ಗೆ ಜನಕ್ಕೆ ಭಯ ಉಂಟಾಗಬೇಕು. ಇಂಥ ಕೆಲಸ ಮಾಡುವಾಗ ನಾನೊಂದು ಪೋಸ್ಟ್ ಹಾಕೋದ್ರಿಂದ ನಾನು ಜೈಲು ವಾಸ ಆಗತ್ತೆ. ಯಾಕೆಂದರೆ ನಾನು ದೇಶದಲ್ಲಿ ನಡೀತಾ ಇರುವಂಥ ಅತ್ಯಂತ ಗಂಭೀರವಾದಂಥ ಯುದ್ಧದ ಸಂದರ್ಭದಲ್ಲಿ ದೇಶದ ವಿರುದ್ಧವಾಗಿ ಇದು ಬೂಟಾಟಿಕೆ ಅಂತ ಪೋಸ್ಟ್ ಹಾಕಿದ್ದೀನಿ. ಅಲಿಖಾನ್ ಮೆಹಬೂದ್ ಮೆಹಮೂದಾಬಾದಿ ಬೂಟಾಟಿಕೆ ಅಂತ ಹೇಳಿರೋದು ಆಪರೇಷನ್ ಸಿಂಧೂರ್ಗೆ ಹಾಕಿದ್ದೀನಿ. ನಾನು ಒಳಗೆ ಹಾಕಿದ್ರೆ ಹೊರಗೆ ಬರೋಕ್ಕಾಗಲ್ಲ ಅನ್ನುವಂಥ ಭಯ ಇರಬೇಕು. ಪಾಕಿಸ್ತಾನದಲ್ಲಿ ಈ ಸ್ಥಿತಿ ಇದೆ. ಪಾಕಿಸ್ತಾನದಲ್ಲಿ ಎಲ್ಲ ವಿಷಯಕ್ಕೆ ನಾವು ಹೊಳಿತೀವಿ, ಅದರಲ್ಲಿ ದೇಶದ ವಿರುದ್ಧ ಯಾರಾದರೂ ಮಾತನಾಡಿದರೆ ಆತನನ್ನು ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಕರ್ಕೊಂಡು ಹೋದಾರಂತ ಯಾರಿಗೂ ಗೊತ್ತಾಗೋದಿಲ್ಲ. ಆತನ ಮೇಲೆ ಯಾವುದೇ ಕೇಸ್ ಇರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಆತ ನಾಪತ್ತೆ ಆಗಿಬಿಡ್ತಾನೆ. ಎಲ್ಲಿ ಹೋದ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಯಾವತ್ತೋ ಒಂದು ದಿವಸ ಜೋಭದ್ರ ಅಂತಾರ ವಾಪಸ್ ಬರ್ತಾನೆ. ಎಲ್ಲಿ ಹೋದ, ಏನಾಯಿತು, ಯಾವ ಕೇಸು, ಏನಿಲ್ವೇ ಇಲ್ಲ. ಆ ರೀತಿ ತುರ್ತು ಪರಿಸ್ಥಿತಿಯ ಸ್ಥಿತಿಯನ್ನು ನಮ್ಗೆ ತರೋದು ಬೇಡ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಆದರೆ ಕನಿಷ್ಠ ಇಂಥ ಪ್ರಕರಣ ಬಂದಾಗ ಸುಪ್ರೀಂ ಕೋರ್ಟಿಗೆ ಬರಲಿಕ್ಕೆ ಯೋಗ್ಯವಾದ ಪ್ರಕರಣನ ಇದಕ್ಕೆ ಆದ್ಯತೆಯನ್ನು ಕೊಡಬೇಕಾ? ಇಮ್ಮಿಡಿಯೇಟಾಗಿ ತಗೊಂಡು ಆತನಿಗೆ ಜಾಮೀನು ಕೊಡಬೇಕಾದಂಥ ಅಗತ್ಯತೆ ಇದೆಯಾ? ಇದೇನಾಗಿದೆ, ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ ಅಂತ ವಕೀಲರನ್ನ ನಾವು ಹೈಯರ್ ಮಾಡಿಬಿಟ್ರೆ ಜಾಮೀನು ಕೊಡಿಸುವುದರಲ್ಲಿ ನಿಸ್ಸೀಮರವರು. ಈ ಮೈಲಾರ್ಡ್ಗಳು ಕೂಡ ಕೇಸ್ ಯಾರು ತೊಗೊಂಡಿದ್ದಾರೆ? ಓ, ಅಭಿಷೇಕ್ ಮನು ಸಿಂಘ್ವಿ. ಇವರು ಯಾರು? ಕಪಿಲ್ ಸಿಬಲ್. ಓಕೆ ಓಕೆ, ಕರೆಸಿ ಕೊಡಿ, ಏನಂತೆ? ಏ ಇನ್ನೊಂದ್ಸಲ ಹಂಗೆ ಮಾಡಬೇಡ. ಒಬ್ಬ ಕಳ್ಳ ಇರ್ತಾನೆ ರೀ, ಆ ಕಳ್ಳನ್ನು ಹಿಡ್ಕೊಂಡು ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ. ಕಳ್ಳ ಇಡೀ ಮನೆಯನ್ನು ದೋಚ್ಕೊಂಡು ಹೋಗಿರ್ತಾನೆ. ಮನೇಲಿ ಟಿ ವಿ ಇರಲ್ಲ, ಫ್ರಿಜ್ ಇರಲ್ಲ, ಆಭರಣಗಳಿರಲ್ಲ, ಎಲ್ಲ ತೊಗೊಂಡೋಗಿ ಮಾರ್ಕೊಂಬಿಟ್ಟ. ನಾವು ಎಲ್ಲ ಮಾರ್ಕೊಂಬಿಟ್ಟಾನೆ. ಇವ್ರು ಹಾಕ್ಕೊಳ್ಳಿಕ್ಕೆ ಬಟ್ಟೆನೂ ಇಲ್ಲ ಮನೆಯಲ್ಲಿರೋರಿಗೆ. ಆ ಸ್ಥಿತಿಯಲ್ಲಿ ಅವ್ನು ಹಿಡಿಯಲಾಗತ್ತೆ. ಹಿಡ್ಕೊಂಡು ಕರ್ಕೊಂಡು ಹೋದಾಗ ಕೇಸ್ ಹಾಕಿ ಒಳಗೆ ಹಾಕ್ಬೇಕು ಅವನ್ನ. ಇನ್ನೊಂದು ಸಲ ಹಿಂಗೆ ಮಾಡಬಾರ್ದು, ಸುಮ್ಮನೆ ಇರಲ್ಲ ನೋಡೋ, ಹುಷಾರಾಗಿರೋ ಅಂಥೇಳಿ ಆತನನ್ನು ಬಿಡುಗಡೆ ಮಾಡಿಬಿಟ್ರೆ ಆಯಿತು, ಇವನ ಬಗ್ಗೆ ತನಿಖೆ ಮಾಡಿ ಆಮೇಲೆ ಮೊದಲು ನೋಡ್ಬಿಟ್ಟು ನೋಡಿ, ನೀನು ವಿದೇಶಕ್ಕೆ ಹೋಗಬಾರ್ದು. ಒಬ್ಬ ಅಸೋಸಿಯೇಟ್ ಪ್ರೊಫೆಸರ್ ಆತ ಹೊರಗೆ ಹೋದ್ರೇನು ಹೋಗದಿದ್ರೇನು, ದಿನ ವಿದೇಶಕ್ಕೆ ಹೋಗ್ಲಿಕ್ಕೆ ಅವನೇನು ರಾಯಭಾರಿನ, ಏನು ಡಿಪ್ಲೊಮ್ಯಾಟ, ಅಥವಾ ದೇಶದ ವಿರುದ್ಧ ಸಂಚು ಮಾಡಲಿಕ್ಕೆ ಪಾಕಿಸ್ತಾನ ಚೈನಾಗೆ ಏನಾದರೂ ಕಳಿಸ್ಬೇಕು ಅವನ್ನ? ಅವನ ಪಾಸ್ಪೋರ್ಟ್ ಜಪ್ತಿ ಮಾಡಿಕೊಂಡಂತೆ ಭಾಳ ದೊಡ್ಡ ಮಟ್ಟದ ಸಾಧನೆ ಸುಪ್ರೀಂ ಕೋರ್ಟ್ದು ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಎಂಥ ವಿಚಿತ್ರ ನೋಡಿ. ಇನ್ನೊಂದು ಪ್ರಕರಣವನ್ನು ಹೇಳ್ತೀನಿ, ನಮ್ಮ ಕರ್ನಾಟಕದಲ್ಲಿ ನಡೆದದ್ದು.
ನಮ್ಮ ಕರ್ನಾಟಕದಲ್ಲಿ ಒಂದು ಸ್ಟೇಟ್ ಬ್ಯಾಂಕು ಆನೇಕಲ್ನ ಯಾವ ಸೂರ್ಯನಗರ ಅನ್ನುವಂಥ ಊರಲ್ಲಿ ಸ್ಟೇಟ್ ಬ್ಯಾಂಕ್ನಲ್ಲಿ ಪ್ರಿಯಾಂಕಾ ಸಿಂಗ್ ಅಂತ ಒಬ್ಬ ಪ್ರಬಂಧಕರು, manager, State Bank of India manager. ಪಾಪ ಅಲ್ಲಿಯ ಗ್ರಾಹಕ ಹೋಗ್ತಾನೆ, ಹೋಗಿ ಕೇಳ್ತಾನೆ, ಮಾತಾಡಿಸ್ತಾನೆ. ಆಕೆ ಕನ್ನಡ ಬರಲ್ಲ, ಆಕೆ ಹಿಂದಿಯಲ್ಲಿ ಮಾತಾಡ್ತಾಳೆ. ಕನ್ನಡದಲ್ಲಿ ಮಾತಾಡ್ರಿ ನೀವು ಅಂತ. ಪಾಪ ಸಣ್ಣ ಹಳ್ಳಿದು, ಆನೇಕಲ್ನಲ್ಲಿರುವಂಥ ಒಂದು ಹಳ್ಳಿ. ಕನ್ನಡದಲ್ಲಿ ಮಾತಾಡಿ, ನೀವು ಹಿಂದಿಯಲ್ಲಿ ಮಾತಾಡಿ ನಂಗೇನು ಅರ್ಥ ಆಗತ್ತೆ ಅಂತ ಆತ ಅಂತ. ಈಕೆ ಉಡಾಫೆ ಮಾತಾಡ್ತಾಳೆ, ಹಿಂದೆ ಮುಜೆ ಹಿಂದಿ ಆತ, ಹಿಂದಿ ಮೇ ಬಾತ್ ಕರ್ತಾವ್, ಕನ್ನಡ ನೈ ಆತ ಮುಜೆ ಅಂತ. ಆಕೆ ಸೌಜನ್ಯದಿಂದ ಬೋಲಿಯೇ ಕ್ಯಾ ಹುವಾ ಹೇ ಅಂಥೇಳಿ ಬೇರೆ ಯಾವುದಾದ್ರೂ ಅಲ್ಲಿ ಕನ್ನಡ ಸ್ಟಾಫ್ ಹತ್ರ ಕರ್ಕೊಂಡೋಗಿ ಇವ್ರೇನು ಹೇಳ್ತಾರೆ ನೋಡಿ ಅಂತ ಒಬ್ಬರು ದುಭಾಷೆಯನ್ನು ಇಟ್ಕೊಂಡು ಸಮಸ್ಯೆಯನ್ನು ಪರಿಹರಿಸ್ಬೇಕು. ಯಾಕೆಂದರೆ ಬ್ಯಾಂಕಿಂಗ್ ಅನ್ನೋದು ವ್ಯವಹಾರ. ಅದು ಇವರು ಬ್ಯಾಂಕಿಂಗ್ ಸೇವೆ ಅಂತಾರೆ, ಸೇವೆ ಅಲ್ಲ. ಸೇವೆ ಆಗಿದ್ದರೆ ಉಚಿತವಾಗಿ ಮಾಡಬೇಕು. ನೀವು ಸೇವಾ ಶುಲ್ಕವನ್ನು ತಗೋತೀರಿ. ನಾವು ಹೋದವರು ಕ್ಲೈಂಟ್ಸು, ನಾವು ಗ್ರಾಹಕರು. ನಾವು ಗ್ರಾಹಕರಿಗೆ ಎಲ್ಲ ರೀತಿಯ ಹಕ್ಕುಗಳಿರ್ತವೆ ತಗೊಳ್ಳಿಕ್ಕೆ. ನಿಮಗೆ ಹಿಂದಿ ಬರುತ್ತೆ, ನೀವು ಇವತ್ತೇ ಬಂದಿರಿ ಟ್ರಾನ್ಸ್ಫರ್ ಆಗಿ, ಇವತ್ತೇ ಕನ್ನಡ ಕಲೀರಿ ಅಂತ ಯಾರೂ ಹೇಳೋದಿಲ್ಲ. ನೀವು ಕನ್ನಡ ಕಲಿಗೆ ಸಮಯ ತಗೊಳ್ಳಿ, ಬಂದ ದಿವಸನೇ ಕನ್ನಡದಲ್ಲಿ ಮಾತಾಡ್ಬೇಕು ನೀವು ಅಂತ ನಮ್ಮದೇನಲ್ಲ. ಆದರೆ ಸೌಜನ್ಯದಿಂದ ವರ್ತಿಸಿ ಅಕ್ಕಪಕ್ಕದಲ್ಲಿರುವಂಥ ಸಹೋದ್ಯೋಗಿಗಳ ಹತ್ರ ಇವ್ರ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಹೇಳಿ ಮ್ಯಾನೇಜ್ ಮಾಡಬೇಕಾದ ಕೆಲಸನೇ ಮ್ಯಾನೇಜರ್ ಕೆಲಸ. She should manage the branch. ಅವಳೇನು ಹೋಗಿ ಫಾರ್ಮ್ ಫಿಲಪ್ ಮಾಡಿ ಯಾರಿಗೋ ದುಡ್ಡು ತೆಗೆದುಕೊಟ್ಟು ಮಾಡಬೇಕಾದಾಗ ಗುಮಾಸ್ತ ಕೆಲಸ ಮಾಡಬೇಕಾಗಿಲ್ಲ. ಆಕೆ ಉಡಾಫೆ ಮಾಡಿದ್ದಕ್ಕೆ ಗಲಾಟೆ ಆಗತ್ತೆ, ಇಡೀ ರಾಜ್ಯಾದ್ಯಂತ ಗಲಾಟೆ ಆಗತ್ತೆ. ಕೊನೆಗೆ ಆಕೆಯನ್ನು ಈಗ ಟ್ರಾನ್ಸ್ಫರ್ ಮಾಡಲಾಗಿದೆ. ಇಡೀ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅತಿ ದೊಡ್ಡ ಸಮಸ್ಯೆಗೆ ಏನು ಅಂದರೆ, ಯಾವ್ಯಾವುದೋ ರಾಜ್ಯದಿಂದ ಕರ್ಕೊಂಬಂದು ಮ್ಯಾನೇಜರ್ ಮಾಡಿಬಿಡ್ತಾರೆ. ನಮ್ಮ ಬ್ರಾಂಚ್ನಲ್ಲಿ ಒಬ್ಬ ಮ್ಯಾನೇಜರ್ ಇದ್ದರು. ಏನು ನಿಮ್ಮ ಹೆಸರು ಅಂದೆ. ಶನಿ ಸ್ವತಂತ್ರ ಅಂದರು. ಎಲ್ಲಿ ಅವರು, ಇವ್ರ ಹೆಸರೇ ಕೇಳಿಲ್ಲ ಈ ಥರ ನಾನು. ಶನಿ ಸ್ವತಂತ್ರ, ಎಲ್ಲಿ ಅವರು ನೀವು ಅಂದೆ. ಪಾಪ ಬಿಹಾರದಿಂದ ಬಂದಿದ್ದಾನೆ ಯುವಕ, ಅವನು ಮ್ಯಾನೇಜರ್ ಮಾಡಿದ್ದಾರೆ. ಆತ ಇಲ್ಲಿ ಸಂಸ್ಕೃತಿಗೆ ಒಗ್ಗಿಕೊಳ್ಳಲಿಕ್ಕೆಯೇ ಸಮಯ ಬೇಕು, ಇನ್ನು ಬಿಸ್ನೆಸ್ ಎಲ್ಲಿಂದ ಮಾಡೋಕ್ಕೆ ಸಾಧ್ಯ? ಇನ್ನೊಬ್ಬ ಅವನು ಚಟ್ಟೋಪಾಧ್ಯಾಯ ಅಂತ ಬಂಗಾಲದಿಂದ ಬರ್ತಾನೆ. ಪಾಪ ಆತನಿಗೆ ಕನ್ನಡ ಬರಲ್ಲ, ನಮಗೆ ಬಂಗಾಲಿ ಬರೋದಿಲ್ಲ, ಮಾತಾಡೋಕ್ಕಾಗೋದಿಲ್ಲ. ಈ ಬ್ಯಾಂಕುಗಳು ಅಲ್ಲಿಯ ರೀಜನಲ್ ಮ್ಯಾನೇಜರ್ಗಳು ಅವರ ಸಭೆಗಳಲ್ಲಿ ಮಾತಾಡಿ ಯಾರಿಗೆ ಕನ್ನಡ ಬರುತ್ತೋ ಅಂಥವ್ರನ್ನ ಕೂಡಿಸಿದರೆ ಅವಾಗೇನಾಗತ್ತೆ, ವ್ಯವಹಾರ ಜಾಸ್ತಿ ಆಗತ್ತೆ. ಜೊತೆಗೆ ಇದು ಏನು ಅಂತಂದರೆ, ಬ್ಯಾಂಕ್ ಅನ್ನೋದು ಏನು ಅಂತಂದರೆ, ಇದು ನ ಇಬ್ಬರ ಮಧ್ಯೆ ನಡೆಯುವಂಥ ಕೆಮಿಸ್ಟ್ರಿ ಮೂಲಕ ನಡೆಯುವಂಥದ್ದು, ಕೇವಲ ದುಡ್ಡಲ್ಲ. ಇಲ್ಲಿ ಸಂವೇದನಾಶೀಲವಾಗಿ ಮಾಡಬೇಕಾದ ಕೆಲಸ. ದುಡ್ಡು ಅನ್ನೋದಿದೆಯಲ್ಲ, ಇದು ಸಂವೇದನಾಶೀಲವಾದದ್ದು, ಚೈತನ್ಯವಾದದ್ದು. ಕೊಡೋನು ಮತ್ತು ತಗೊಳ್ಳೋನು ಇಬ್ಬರೂ ಭಾವನೆಗಳನ್ನು ಇಟ್ಕೊಂಡು ಮಾಡೋ ಕೆಲಸ ಅದು. ಎಲ್ಲ ವ್ಯವಹಾರದಲ್ಲಿ ನೋಡಿ, ಯಾಂತ್ರಿಕ ಅಲ್ಲ ಇದು. ಇದರ ಕುರಿತಾಗಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಆಗತ್ತೆ ಕರ್ನಾಟಕದಲ್ಲಿ. ಏನು ಕನ್ನಡಕ್ಕೆ ಪ್ರಾಧಾನ್ಯತೆ ಇಲ್ಲ, ಹಾಗೆ ಹೀಗೆ ಹಿಂದಿ ಹೇರಲಾಗ್, ಎಲ್ಲದಕ್ಕೂ ತೊಗೊಂಬಂದು ಲಾಸ್ಟಿಗೆ ಹಿಂದಿಯನ್ನು ಹೇರಲಾಗತ್ತೆ ಅಂತ ಹಾಕ್ಬಿಡ್ತಾರೆ. ಎಂಥ ದುರಂತ ಅಂದರೆ, ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಬಂದು ಹೋಗ್ತಾರೆ. ಬಂದು ಹೋದ್ಮೇಲೆ ಇದ್ದಕ್ಕಿದ್ದಾಗ ಗಲಾಟೆ, ಏನು ಅಮೂಲನ್ನು ಕರ್ನಾಟಕದಲ್ಲಿ ಹೇರಲಾಗ್ತಾ ಇದೆ.
ನಮ್ಮ ನಂದಿನಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ರೈತರು ಈಗ ಸಾಯ್ತಾ ಇದ್ದಾರೆ, ನಮ್ಮ ರೈತರನ್ನ ಬೀದಿಗೆ ತರೋ ಕೆಲಸವನ್ನು ಅಮಿತ್ ಶಾ ಮಾಡ್ತಾ ಇದ್ದಾರೆ, ನಂದಿನಿಗೆ ಇವತ್ತು ಮಾರ್ಕೆಟ್ ಇಲ್ದಂಗೆ ಆಗ್ಬಿಡುತ್ತೆ ಅಂತ ಏನು ದೊಡ್ಡದಾದಂಥ ಮ್ಯಾಸಿವ್ ಆದಂಥ ಅಭಿಯಾನ. ಎಕೋಸಿಸ್ಟಮ್ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ಅಂದರೆ, ಈ ಓಲಾಟಗಾರರು ಅಂತಿದಾರಲ್ಲ, ಈ ಓಲಾಟಗಾರರೆಲ್ಲ ಇದರಲ್ಲಿ ನಿಸ್ಸೀಮರಾಗಿರ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಇದನ್ನ ಟ್ರ್ಯಾಕ್ ಮಾಡಿ ಎಷ್ಟು ಚೆನ್ನಾಗಿ ಡೀಲ್ ಮಾಡ್ತಾರೆ ಅಂತಂದರೆ ನಿಮಗೆ ಗೊತ್ತೇ ಆಗೋದಿಲ್ಲ. ನೋಡೋಕ್ಕೆ ಇವರು ಓಲಾಟಗಾರರ ಥರ ಕಾಣ್ತಾರೆ, ಒಳಗಡೆ ಇವ್ರದ್ದು ಇಂಟೆನ್ಷನ್ನೇ ಬೇರೆ ಇರ್ತದೆ. ನೋಡಿದರೆ ಅಮೂಲು ಮುಂಚೆಯಿಂದ ಕರ್ನಾಟಕಕ್ಕೆ ಬರ್ತಾ ಇರ್ತದೆ, ಹೊಸದಾಗಿ ಏನು ಬಂದದ್ದಲ್ಲ. ನಮ್ಮ ನಂದಿನಿ ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿರೋದಲ್ಲ, ಆಂಧ್ರದ ತಿರುಪತಿಯಿಂದ ಹಿಡಿದು ಬಾಬಾ ರಾಮದೇವ್ವರೆಗೂ, ಉತ್ತರ ಉತ್ತರಾಖಂಡದವರೆಗೂ ಇಲ್ಲಿಂದ ಕಳಿಸ್ಲಾಗ್ತಾ ಇರ್ತದೆ. ಕೋಆಪರೇಟಿವ್ ಮೂವ್ಮೆಂಟ್ ಅದು. ಒಂದು ಕಡೆಯಿಂದ ಇನ್ನೊಂದು ಕಡೆ ಕಳಿಸೋ ಸ್ವಾಭಾವಿಕ. ನಮ್ಮ ವಸ್ತು ಅವ್ರಿಗೆ ಹೋಗುತ್ತೆ, ಅವ್ರ ವಸ್ತು ನಮಗೆ ಬರುತ್ತೆ. ಅದಕ್ಕೆ ಒಂದು ಪರ್ಸೆಂಟೇಜ್ ಅಂತಿದೆ, ಅದಕ್ಕೆ ನಿಬಂಧನೆಗಳಿದಾವೆ, ಅದ್ರ ಮೂಲಕ ನಡೀತಾ ಇರ್ತದೆ. ಅದನ್ನು ಇಟ್ಕೊಂಡು ರಾಜಕೀಯ ಮಾಡೋದು, ಕನ್ನಡದ ಹೆಸರಿನಲ್ಲಿ ರಾಜಕಾರಣ ಮಾಡಿ ಉತ್ತರ ಭಾರತೀಯರು ದಕ್ಷಿಣ ಭಾರತೀಯರ ಮೇಲೆ ದಂಡೆತ್ತಿ ಬರ್ತಾ ಇದ್ದಾರೆ ಅನ್ನೋ ರೀತಿ, ಮೊಘಲರೇನು ಬಂದ್ರಲ್ಲ ಆ ರೀತಿ ಬಿಂಬಿಸುವ ಪ್ರಯತ್ನ ನಡೀತಾ. ಆ ರಾಹುಲ್ ಗಾಂಧಿ ಅಂತ ಒಬ್ಬ ಇದ್ದಾನೆ, ಆತ ಹೇಳ್ತಾನೆ, ಕೇರಳದಲ್ಲಿ ಬಂದು ಭಾಷಣ ಮಾಡ್ತಾನೆ, ನಾಳೆ ನೀವು ಇಡ್ಲಿ ದೋಸೆ ತಿನ್ನಬೇಕಾದ್ರೆ ನಿಮ್ಗೆ ಆಗಲ್ಲ, ನೀವು ನರೇಂದ್ರ ಮೋದಿನ ಹೋಗಿ ಕೇಳಬೇಕು, ನೀವು ಲುಂಗಿ ಉಟ್ಕೊಂಡು ಓಡಾಡೋಕ್ಕಾಗಲ್ಲ. ನರೇಂದ್ರ ಮೋದಿ ಅದಕ್ಕೂ ನಿಬಂಧನೆಯನ್ನು ಹೇಳ್ತಾರೆ. ಈಗ ಕೇವಲ ಹಿಂದಿ ಹಿಂದಿ ಅಂತ ಇದ್ದಾರೆ, ನಾಳೆ ಹಿಂದಿ ಆಗಿರೋದಿಲ್ಲ ಅದು, ನಾಳೆ ನಿಮ್ಮ ಊಟ, ನಿಮ್ಮ ತಿಂಡಿ, ನಿಮ್ಮ ಬಟ್ಟೆ ಎಲ್ಲದರ ಮೇಲೆ ಅವ್ರು ನಿಬಂಧನೆ ಹೇರ್ತಾರೆ. ಓ ಅಂತ ಜನ ಚಪ್ಪಾಳೆ ಹೊಡಿತಾರೆ. ಇದು ಭಾರತ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಹಾಗೆ ಯಾವುದೋ ಕಮ್ಯುನಿಸ್ಟ್ ದೇಶದ ಹಾಗೆ ಎಮರ್ಜೆನ್ಸಿ ಬಂದಾಗ ನಿಮ್ಮ ಅಜ್ಜಿ ಮಾಡಿದ್ಲಲ್ಲ ಆ ರೀತಿ ಏನು ಬೇಕಾದರೂ ಕಾಯ್ದೆ ಹೇರಕ್ಕಾಗಲ್ಲ. ಬೆಳಗ್ಗೆ ಎದುರು ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಜನ ಸಿದ್ಧರಿರ್ತಾರೆ, ನೀನು ಹೇಳಿದಾಗ ನಡೆಯಲ್ಲ ಅಂತ ವಿವೇಚನೆಯಿಂದ ಆತನಿಗೆ ಬುದ್ಧಿ ಹೇಳೋರು ಒಬ್ಬರು ಇಲ್ಲ. ಆತ ಜನರನ್ನ ಪ್ರಚೋದಿಸ್ತಾನೆ, ಪ್ರಚೋ ಪ್ರಚೋದಿಸಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತ ಡಿವೈಡ್ ಮಾಡುವ ಪ್ರಯತ್ನ ನಡೆಯುತ್ತೆ. ಭಾಷೆಯ ಮೂಲಕ ರಾಷ್ಟ್ರದ ಸಾರ್ವಭೌಮತೆಗೆ ಧಕ್ಕೆ ತರುವ ಪ್ರಯತ್ನ ನಡೀತಾ ಇದೆ. ಈಗ ನಡೆದಿರೋ ಪ್ರಕರಣ ಕೂಡ ಆನೆಕಲ್ದು ಅದೇ. ಅಲ್ಲಿ ಕನ್ನಡಕ್ಕೆ ಪ್ರಾತಿನಿಧ್ಯ ದೊಗಿಬೇಕು, ಪಾರುಪತ್ಯ ಇರಬೇಕು, ಪಾರಮ್ಯ ಇರಬೇಕು ಅನ್ನೋದಲ್ಲ, ಅದು ಇರಬೇಕು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ನಾನು ಮಾತಾಡೋದು ಕನ್ನಡನೇ, ಕನ್ನಡವಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹೊಡೆದ್ರೆ ಅಮ್ಮ ಅಂತೀವಿ ನಾವು. ಕನ್ನಡದಲ್ಲೇ ಕನಸುಗಳು ಕನ್ನಡದಲ್ಲೇ ಬೀಳೋದು, ನಮಗೇನು ಹಿಂದಿ ಇಂಗ್ಲೀಷಲ್ಲಿ ಬೀಳಲ್ಲ. ಇವರು ಇದನ್ನ ಇಟ್ಕೊಂಡು ರಾಜಕೀಯ ಮಾಡಿ ಸಿದ್ದರಾಮಯ್ಯ ಇದ್ರ ಬಗ್ಗೆ ಮಾತಾಡ್ತಾರೆ. ಏನು ಅಗತ್ಯ ಇದೆ ರೀ? ಏನು ಅಗತ್ಯ ಇದೆ ನಿಮಗೆ? ಸೋಮಣ್ಣ ಅವರು ಒಂದು ಮಾತು ಹೇಳ್ತಾ ಇದ್ರು, ರೈಲ್ವೆ ಸಚಿವರು, ನಮ್ಗೆ ಚೂರು ಹಿಂದಿ ಬಂದ್ಬಿಟ್ಟಿದ್ರೆ ಹೆಂಗೆ ಮಾಡ್ತಿದ್ದೆ ಇವರಿಗೆಲ್ಲ ಗೊತ್ತಾ ನಿನಗೆ ಅಂತ. ಈಗ ಹಿಂದಿ ಕಲಿತಾ ಇದ್ದಾರೆ ದಿಲ್ಲಿಯಲ್ಲಿ ಕೂತ್ಕೊಂಡು. ದೇವೇಗೌಡರು ಹಿಂದಿ ಮಾಸ್ಟರ್ನ ಇಟ್ಕೊಂಡಿದ್ರು ಪ್ರಧಾನಮಂತ್ರಿ ಆದಾಗ. ಒಂದು ಕಡೆ ರಾಗಿ ಮುದ್ದೆ ಮಾಡಲಿಕ್ಕೆ ಅಡುಗೆ ಮಾಡೋರನ್ನ ಇಟ್ಕೊಂಡಿದ್ರು, ತನಗೇನು ಬೇಕು ಅದು ಮಾಡಲಿಕ್ಕೆ. ದೇಶದಲ್ಲಿ ಉಳಿದ ರಾಜ್ಯಗಳ ಜೊತೆ ಸಂವಹನ ಮಾಡಲಿಕ್ಕೆ ಭಾಷೆ ಅನಿವಾರ್ಯ ಅಂತೇಳಿ ಭಾಷೆ ಕಲಿಲಿಕ್ಕೆ ಹಿಂದಿ ಟೀಚರ್ನ ಇಟ್ಕೊಂಡು ಹಿಂದಿ ಕಲಿತಾ ಇದ್ರು.
ಭಾಷೆ ಅನ್ನೋದು ಸಂವಹನ ಮಾಧ್ಯಮ ಅಂತ ತಿಳ್ಕೊಬೇಕೇ ವಿನಾ ದುರಹಂಕಾರ ಮೆರೆದು ಅವ್ರನ್ನ ಬಹಿಷ್ಕಾರ ಮಾಡಿಬಿಡ್ತೀನಿ, ಇವ್ರನ್ನ ಬಹಿಷ್ಕಾರ ಮಾಡಿಬಿಡ್ತೀನಿ, ಸೋನು ನಿಗಮನ ಮನೆಗೆ ಕಳಿಸ್ಬಿಡ್ತೀನಿ, ಯಾರು ನಮ್ಮ ಕನ್ನಡದ ವಿರುದ್ಧ ಮಾತು, ಕನ್ನಡದ ವಿರುದ್ಧ ಯಾರು ಇರಲ್ಲ ಸ್ವಾಮಿ, ಅವರು ಕನ್ನಡದಿಂದನೇ ಊಟ ಮಾಡೋದು. ಸೋನು ನಿಗಮ್ ಕನ್ನಡ ಹಾಡು ಹೇಳಿದರೆ ಎರಡು ಹೊತ್ತು ಊಟ ಸಿಗತ್ತೆ. ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಆತ ವ್ಯಾವಹಾರಿಕ. ಕನ್ನಡದವ್ರನ್ನ ಎದುರಾಕೊಂಡ್ರೆ ಹತ್ತು ಸಿನಿಮಾ ಸಿಗಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬ್ಯಾಂಕ್ ಮ್ಯಾನೇಜರ್ ಇದ್ದಾರಲ್ಲ, ಇವಳೇ ಉಡಾಫೆ ಮಾತಾಡಿದ್ದಾರೆ, ಆದರೆ ಕನ್ನಡ ಕಲೀಲೇಬೇಕು ಅನಿವಾರ್ಯ ಅಂತ ಗೊತ್ತು. ಇವತ್ತು I A S officers ಎಲ್ಲ ಬರ್ತಾರೆ, ಬಂದು ಏನು ಮಾಡ್ತಾರೆ, ಮೊದಲೇ ಕೆಲಸ ಏನು ಅವ್ರದ್ದು ಪ್ರೊಬೇಷನರಿ ಪೀರಿಯಡಲ್ಲಿ ಕನ್ನಡ ಪಾಠ ಕಲಿತಾರೆ, ಅವ್ರಿಗೆ ಟ್ರೈನಿಂಗ್ ಆಗತ್ತೆ ಮೈಸೂರಲ್ಲಿ. ಗೊತ್ತಾ? ಭಾಳ ಜನರಿಗೆ ಗೊತ್ತೇ ಇಲ್ಲ. ಹೀಗೆ ರಾಜಕೀಯ ಮಾಡೋ ವ್ಯವಸ್ಥೆ ಎಲ್ಲದರಲ್ಲಿ ಬಂದಿದೆ. ಕನ್ನಡವನ್ನು ಇಟ್ಟುಕೊಂಡು ಈ ರೀತಿ ದೇಶವನ್ನು ಒಡೆಯುವಂಥ ಕೆಲಸ ನಡೀತಾ ಇದೆ. ಭಾಷೆಯನ್ನು ಇಟ್ಟುಕೊಂಡು ದೇಶವನ್ನು ಒಡೆಯುವ ಕೆಲಸ ನಡೀತಾ ಇದೆ. ಹತ್ತೊಂಬತ್ತು ನೂರ ಐವತ್ತರ ಸುಮಾರಿಗೆ ನಡೆದಂಥ ಅವತ್ತೇನು ಅಪಸವ್ಯಗಳಾದ್ವಲ್ಲ, ಅದು ಮರುಕಳಿಸ್ತಾ ಇದೆ. ನಾವು ಕನ್ನಡಿಗರು ಜಾಗೃತರಾಗಿರಬೇಕು, ಇದರ ಹಿಂದಿರುವಂಥ ಮಸಲತ್ತೆಯನ್ನು ತಿಳ್ಕೋಬೇಕು. ಮುಗ್ಧರಾಗಿ ಭಾಷೆ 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 ಅಂತ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುವ ಕೆಲಸ ಆಗ್ಬೇಕು. ಭಾಷೆಯನ್ನು ಪ್ರೀತಿಸೋಣ, ಹಾಗಂತ ದೇಶವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ. ದೇಶದ ಸಾರ್ವಭೌಮತೆ, ದೇಶದ ಐಕ್ಯತೆ ಇದು ಬಹಳ ಮುಖ್ಯ ಅಲ್ವಾ? ಏನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.